ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ಪ್ರತಿಯೊಬ್ಬ ವೀಕ್ಷಕರಿಗೂ ಹಾಗೆ ನನ್ನ ವೈಟಿ ಫ್ಯಾಮಿಲಿ ಎಲ್ರಿಗೂ ಸಹ ಆಯುಧ ಪೂಜೆ ಹಾಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಸೊ ಈ ದಸರಾ ಹಬ್ಬದ ದಿವಸ ದೇವಿಗೆ ಅವಲಕ್ಕಿ ಪ್ರಸಾದ ಯಾವ ರೀತಿ ನೈವೇದ್ಯ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಈಗ ಅವಲಕ್ಕಿನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ತುಂಬಾ ಭತ್ತ ಅದು ಇದು ಮಣ್ಣು ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ದೇವಿಗೆ ಇಡೋದ್ರಿಂದ ಪ್ರತಿಯೊಬ್ಬರೂ ಸಹ ಈ ರೀತಿ ಮನೆಯಲ್ಲಿ ಒಂದು ಮರಕ್ಕೆ ಹಾಕಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದಲ್ವಾ. ಸೊ ಕ್ಲೀನೆಲ್ಲ ಆದಮೇಲೆ ಚೆನ್ನಾಗಿ 3ರಿಂದ 4 ಸರಿ ವಾಶ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಕೈ ಹಾಕಿ ಅದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ತುಂಬಾ ಮಣ್ಣಾಗಿರ್ಬೋದು ಅಥವಾ ಧೂಳು ಎಲ್ಲ ಇರುತ್ತೆ. ಸೊ ಅವಲಕ್ಕಿ ಕಡಲೆಪುರಿ ಥರನೇ ಜಾಸ್ತಿ ಧೂಳಿರುತ್ತೆ. ಸೊ ನೋಡಿ ಮಾಡಿ ಮಾಡಿ ಇದನ್ನು ನಾವು ಒಂದು 4ರಿಂದ 5 ಸಾರಿ ವಾಶ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಹಬ್ಬದ ದಿವಸ ದೇವಿಗೆ ಈ ರೀತಿ ನೈವೇದ್ಯ ಮಾಡೋದ್ರಿಂದ ತುಂಬಾ ಒಳ್ಳೆಯದಲ್ವ. ನಮ್ಮ ಕೈಯಲ್ಲಿ ಏನಾಗುತ್ತೆ, ಬೇಗ ಏನಾಗುತ್ತೆ ಅದನ್ನು ನಾವು ಮಾಡ್ಬೋದು. ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ನಾಳೆ ವಿಜಯದಶಮಿನೂ ಆಗಿದೆ, ಎಲ್ರಿಗೂ ಯೂಸ್ಫುಲ್ ಆಗುತ್ತೆ. ಸಿಂಪಲಾಗಿ ಏನು ಮಾಡ್ಕೋಬಹುದು ಅಂತ ಯೋಚನೆ ಮಾಡೋರಿಗೆ ಈ ಒಂದು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ಯಾರು ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಈಗ ಬೆಲ್ಲನ ಕುಟ್ಟಿ ಇಟ್ಕೋತಾ ಇದ್ದೀವಿ. ಸಣ್ಣದಾಗಿ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ, ನಿಮಗೆ ಒಳ್ಳೆಯದು. ಆ ಸಕ್ಕರೆಯಲ್ಲಿ ನಾವು ಮಾಡೋದಕ್ಕಿಂತ ಬೆಲ್ಲದಲ್ಲಿ ಮಾಡಿ ತಿಂದರೆ ಟೇಸ್ಟಾಗೂ ಇರುತ್ತೆ, ಹಾಗೆ ಶ್ರೇಷ್ಠತೆ ಅಂತಲೂ ಹೇಳ್ಬೋದು. ಪ್ರಸಾದನ ನಾವು ಯಾವಾಗಲೂ ಸಿಹಿ ಪದಾರ್ಥನ ನಾವು ಬೆಲ್ಲದಲ್ಲಿ ಮಾಡೋದ್ರಿಂದ ಅದ್ರ ಒಂದು ಏನಂತಾರೆ ಘಮನೂ ಸಹ ಜಾಸ್ತಿ ಆಗುತ್ತೆ. ಹಾಗೆ ಅದರ ಒಂದು ದೇವರಿಗೆ ಇಡುವಂತಹ ನೈವೇದ್ಯಕ್ಕೆ ನಾವು ಬೆಲ್ಲ ಉಪಯೋಗಿಸೋದ್ರಿಂದ ಅದರ ವಿಶೇಷತೆಯೂ ಇರುತ್ತೆ. ಎಲ್ಲರೂ ಸಹ ಇದೇ ರೀತಿ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆ. ನೋಡಿ, ಇಷ್ಟು ಬೆಲ್ಲ ಆಗಿದೆ. ಬೇಕು ಅಂದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಕುಟ್ಕೋಬೋದು ನೀವು. ಸೊ ಇದೆಲ್ಲ ಕುಟ್ಟಾದಮೇಲೆ ಎಲ್ಲನೂ ರೆಡಿಯಾಗಿದೆ ನೋಡಿ. ಒಂದು ಬೌಲು ಬೆಲ್ಲ ಇದೆ, ಬಾಳೆಹಣ್ಣು ಎಷ್ಟು ಬೇಕೋ ಅಷ್ಟು, ಕಾಯಿ ತುರಿನೂ ಸಹ ರೆಡಿಯಾಗಿದೆ. ಅದ್ರ ಜೊತೆಗೆ ಏಲಕ್ಕಿ ಪುಡಿ, ಗೋಡಂಬಿ, ಬಾದಾಮಿ, ಖರ್ಜೂರ. ಬಾದಾಮಿ ಖರ್ಜೂರ ನಾವಿಲ್ಲಿ ಸ್ಕಿಪ್ ಮಾಡಿದ್ದೀವಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಬಾದಾಮಿ ಮತ್ತು ಖರ್ಜೂರನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಜಸ್ಟ್ ಗೋಡಂಬಿನೂ ಹಾಕೋತಾ ಇದ್ದೀವಿ. ಗೋಡಂಬಿನೂ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಇಲ್ಲ ನಮಗೆ ಬೇಕು ಡ್ರೈ ಫ್ರೂಟ್ಸ್ ಇದ್ರೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ನೀವು ಡ್ರೈ ಫ್ರೂಟ್ಸ್ನೂ ಸಹ ಆ್ಯಡ್ ಮಾಡ್ಬೋದು. ಸೊ ಇವರು ನಮ್ಮ ದೊಡ್ಡ ನಾದಿನಿ ಗೊತ್ತಿದೆಯಲ್ಲ, ಸೊ ಪ್ರಸಾದ ಮಾಡಬೇಕಾದ್ರೆ ಹಾಗೆ ವೀಡಿಯೋ ಮಾಡಿದೆ ನಮಗೂ ಸಹ ಯೂಸ್ ಆಗುತ್ತೆ. ಹೊಸಬ್ರು ಯಾರೆಲ್ಲ ಪ್ರಯತ್ನ ಪಡ್ತಿರ್ತಾರೆ ಅವ್ರಿಗೂ ಸಹ ಈ ಒಂದು ಅವಲಕ್ಕಿ ಪ್ರಸಾದ ಯೂಸ್ ಆಗುತ್ತೆ ಅಂತ ಮಾಡಿದ್ದೀನಿ. ಯಾರು ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಎಲ್ಲ ವೀಡಿಯೋ ಅರ್ಥ ಆಗುತ್ತೆ ಯಾವ ರೀತಿ ಪ್ರೊಸೀಜರಲ್ಲಿ ನಾವು ಮಾಡಿದ್ವಿ ಅಂತ. ಸೊ ಅವಲಕ್ಕಿ ಅಂದರೆ ನೀರಲ್ಲಿ ನೆನೆಸಿ ಇಡಬೇಕಲ್ಲ, ಆ ಥರ ನೆನೆಸಿದ್ರೆ ಅಜ್ಜಿ ಬಜ್ಜಿ ಆಗೋಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ವಾಶ್ ಮಾಡಿ ಒಂದು ಕಡೆ ಸುಮ್ಮನೆ ಇಡಬೇಕಷ್ಟೆ. ಅದೇ ಮೆಲ್ಟ್ ಅಂದರೆ ಸ್ವಲ್ಪ ಸಾಫ್ಟಾಗಿ ಆಗಿರುತ್ತೆ. ನೀರಲ್ಲಿ ನೀವು ನೆನೆಸಿ ಇಟ್ಬಿಟ್ರೆ ತುಂಬ ಕಷ್ಟ. ಸುಮ್ಮನೆ ವಾಶ್ ಮಾಡಿ ಸೈಡಲ್ಲಿ ಒಂದು ಬಟ್ಲನ್ನ ತೆಗೆದಿಟ್ಕೊಳ್ಳಿ.
ಬೆಲ್ಲನೂ ಅಷ್ಟೇ, ನಿಮಗೆ ಎಷ್ಟು ಬೇಕು ಸಿಹಿ ಅಷ್ಟು ಅನುಗುಣವಾಗಿ ನೀವು ಹಾಕ್ಕೋಬೋದು. ಹಾಗೆ ಬಾಳೆಹಣ್ಣು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆಹಣ್ಣು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಕಾಯಿ ತುರಿ ನೋಡಿ, ಉದ್ದುದ್ದವಾಗಿ ಕಾಯಿ ತುರಿನ ತುರ್ಕೊಂಡಿದ್ದೀವಿ ನಾವು. ಸೊ ಇದೆಲ್ಲ ಆದಮೇಲೆ ಏಲಕ್ಕಿ ಪುಡಿ ಜೊತೆಗೆ ಗೋಡಂಬಿನೂ ಸಹ ಮಿಕ್ಸ್ ಮಾಡ್ತಾಯಿದ್ವಿ. ಇಷ್ಟೇ ಈ ಒಂದು ಅವಲಕ್ಕಿ ಪ್ರಸಾದದ ಪದಾರ್ಥಗಳು. ನಿಮಗೆ ಬೇಕು ಅಂತ ಹೇಳಿದ್ರೆ ಬಾದಾಮಿ ಖರ್ಜೂರನ ಹಾಕೋಬೋದು. ಬಾದಾಮಿ ಖರ್ಜೂರ ಹಾಕಿದ್ರೂ ಸಹ ತುಂಬಾ ಟೇಸ್ಟ್ ಕೊಡುತ್ತೆ. ಇದು ಕೇವಲ ಅವಲಕ್ಕಿ ಪ್ರಸಾದ ಆಗಿರೋದ್ರಿಂದ ನಾವು ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಇನ್ನು ರಸಾಯನ ಅಂತ ಬರುತ್ತೆ. ಆ ರಸಾಯನ ನಾನು ಮುಂದೆ ಯಾವುದಾದ್ರೂ ಬೇರೆ ವಿಡಿಯೋಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ರಸಾಯನ ಮಾಡೋದು ಅಂತ. ಅದನ್ನು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಸದ್ಯಕ್ಕೆ ಇವತ್ತು ನಾನು ಅವಲಕ್ಕಿ ಪ್ರಸಾದನ ಮಾಡಿದ್ದೀನಿ. ಆಯುಧ ಪೂಜೆ ಆಗಿರೋದ್ರಿಂದ ಮತ್ತು ನಾಳೆ ವಿಜಯದಶಮಿ ಆಗಿರೋದ್ರಿಂದ ಪ್ರಸಾದ ಮಾಡೋರು ಡೌಟ್ ಇದ್ದವರು ಈ ರೀತಿ ಅವಲಕ್ಕಿ ಪ್ರಸಾದನ ಮಾಡ್ಕೋಬೋದು. ಈ ರೀತಿ ಬೆಲ್ಲ ಎಲ್ಲ ಮಿಕ್ಸ್ ಆದಮೇಲೆ ನೀವು ಏನಿಲ್ಲ ಅಂದ್ರೂ ಒಂದು 15ರಿಂದ 20 ನಿಮಿಷ ಹಾಗೆ ಬಿಡಿ. ಆ ಬೆಲ್ಲದ ನೀರೆಲ್ಲ ಅವಲಕ್ಕಿಗೆ ಸೇರಿಕೊಂಡು ಎಷ್ಟು ಟೇಸ್ಟ್ ಕೊಡುತ್ತೆ ಅಂದರೆ ಅಷ್ಟು ಟೇಸ್ಟ್ ಕೊಡುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಮಾಡಿದ ತಕ್ಷಣ ತಿನ್ನೋಕ್ಕೆ ಹೋಗ್ಬಿಡಿ, 15ರಿಂದ ಒಂದು 20 ನಿಮಿಷ ಆದರೂ ಬಿಟ್ಟು ನೋಡಿ, ಆ ಬೆಲ್ಲದ ನೀರೆಲ್ಲ ಕರಗಿ ಅವಲಕ್ಕಿಗೆ ಆ ಘಮ ಸೇರಿ ನೋಡಿ ಈ ರೀತಿ ತುಂಬಾ ಸಾಫ್ಟಾಗಿ ಇರುತ್ತೆ, ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಸೊ ನೀವು ಸಹ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಈ ಒಂದು ಅವಲಕ್ಕಿ ಪ್ರಸಾದನ ಮಾಡೋಕ್ಕೆ ಪ್ರಯತ್ನ ಪಡಿ, ದೇವಿಗೆ ನೈವೇದ್ಯ ಮಾಡಿ ಅಂತ ಹೇಳ್ತಾ ಈ ಒಂದು ರೆಸಿಪಿ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮಗೂ ಸಹ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ನಿಮ್ಮ ಒಂದು ಒಪಿನಿಯನ್ ಏನೇ ಇದ್ರೂ ಸಹ ನೀವು ನಮಗೆ ಹೇಳ್ಬೋದು. ಈ ಹೇಗಿತ್ತು ಅವಲಕ್ಕಿ ಪ್ರಸಾದ? ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನೀವು ಸಹ ಇದೇ ಪ್ರೊಸೀಜರಲ್ಲಿ ಮಾಡಿ ನೋಡಿ ಹೇಗಿದೆ ಅನ್ನೋದನ್ನು ಮರಿಬೇಡಿ. ಏಲಕ್ಕಿ ಪುಡಿನ ಆ್ಯಡ್ ಮಾಡೋದನ್ನು ಮರಿಬೇಡಿ. ಸೊ ಇದೆಲ್ಲ ಆದಮೇಲೆ ಹೀಗೆ ನಮ್ಮ ಹುಡುಗರು ಕೆಲಸ ಮಾಡ್ತಾಯಿದ್ರು ಅಪರೂಪಕ್ಕೆ. ಸೊ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕೆ ಕ್ಯಾಪ್ಚರ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ನನ್ನನ್ನು ಇಮಿಟೇಟ್ ಮಾಡಿಕೊಂಡು ಕೂತಿದ್ರು. ನನ್ನ ಅಳಿಯ ಇದ್ದಾನಲ್ಲ ಇವನು ಕೃಷ್ಣ, ಉಲ್ಲಾಸ್ ಗೊತ್ತೇ ಇದೆ ನಿಮಗೆ. ಸೊ ಕೃಷ್ಣ ಇದ್ದಾನಲ್ಲ, ಅವನು ನನ್ನನ್ನು ಇಮಿಟೇಟ್ ಮಾಡ್ತಾಯಿದ್ದ. ಯಾವ ರೀತಿ ಇಮಿಟೇಟ್ ಮಾಡಿದ್ದಾನೆ ಅನ್ನೋದನ್ನು ಸ್ವಲ್ಪ ಚಿಕ್ಕದಾಗಿರುವಂತಹ ಕ್ಲಿಪ್ಪಿಂಗ್ ಇದೆ, ಕೇಳ್ಕೊಬನ್ನಿ.
Hi Krishna. Hi Ullas.
Hi.
Chikoo. Hi Chikoo. ಹೇಳಿ happy Dasara.
Happy Dasara guys. ನಾನು ನಮ್ಮ ಅತ್ತೆ ಇಮಿಟೇಟ್ ಮಾಡ್ತಿದ್ದೀನಿ. ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿ ಭಾವಿಸ್ತಾ ಇವತ್ತು ಸ್ಪೆಷಲ್ ಏನಂದ್ರೆ
ನನ್ನ ಅಳಿಯ ಕೃಷ್ಣ ನನ್ನನ್ನು ಇಮಿಟೇಟ್ ಮಾಡಿ ಆಯಿತು, ನಗುನೋ ನಗು ಅವನಿಗೂ. ಸೊ ತುಂಬ ಚೆನ್ನಾಗಿ ನನ್ನನ್ನು ಇಮಿಟೇಟ್ ಮಾಡ್ದ ಅಂತಲೇ ಹೇಳ್ಬೋದು. ಇಲ್ಲಿ ಚೀಕು ನೋಡಿ ಬ್ಯಾಗಲ್ಲಿ ಹಾಕ್ಕೊಂಡು ಅವ್ರ ಮಾವ ಸಾಮಾನು ತರಕ್ಕೆ ಹೋಗ್ತಿದ್ರು ಹಬ್ಬಕ್ಕಲ್ವ, ಹಬ್ಬಕ್ಕೆ ಸಾಮಾನುಗಳು ಬೇಕು ಅಂತ. ನೋಡಿದ್ರೆ ಅವ್ರ ಮಾವ ಬ್ಯಾಗಲ್ಲಿ ಆಟ ಆಡ್ತಿದ್ರು. ಅವನಿಗೂ ಸಹ ಒಂದು ರೀತಿ ಖುಷಿ.
ತುಂಬಾ ಖುಷಿಯಾಗಿ ಆ ಒಂದು, ನಾನೆಲ್ಲೋ ಭಯ ಪಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದನ್ನು ಅವನು ಎಂಜಾಯ್ ಮಾಡಿದ್ನಲ್ಲ, ಅದು ಖುಷಿ. ಅದಕ್ಕೆ ಹೇಳೋದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಇಷ್ಟನ್ನ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಸಹ ದಸರಾ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.